ಮೋದಿ ರಾಜಕೀಯ ಮುಗೀತಿದೆ ಎನ್ನುವಾಗ ಮೋದಿ ನಂತರ ಯಾರು ಅನ್ನೋ ಪ್ರಶ್ನೆಗೆ ಜನರು ಹಲವಾರು ನಾಯಕರ ಕಡೆ ನೋಡ್ತಿದ್ದಾರೆ. ಆದರೆ ಯಾರ ಬಗ್ಗೆನೂ ಜನ ಪೂರ್ಣ ಪ್ರಮಾಣದ ಒಲವನ್ನ ಹೊಂದಿಲ್ಲ ಅನ್ನೋದು ಖಚಿತವಾಗ್ತಾ ಇದೆ. ಮೋದಿ ಮತ್ತು ಅಮಿತ್ ಶಾ ಜೋಡಿ ಇಡೀ ಪಕ್ಷವನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದನ್ನ ನೋಡಿರುವ ಸಂಘ ಪರಿವಾರಕ್ಕೂ ಅದು ಬೇಕಿಲ್ಲ. ಬಿಜೆಪಿ ಹಾಗೆ ಯೋಚನೆ ಮಾಡೋದಕ್ಕೆ ಕಾರಣವೇನೇ ಇದ್ರೂ ಪ್ರಜಾಪ್ರಭುತ್ವದ ಸುರಕ್ಷತೆಯ ದೃಷ್ಟಿಯಿಂದಂತೂ ಯಾವ ನಾಯಕನೂ ಎಲ್ಲೆ ಮೀರದಂತೆ ನೋಡ್ಕೊಳ್ಬೇಕಿರೋದು ಅಗತ್ಯ. ಪ್ರಧಾನಿ ಮೋದಿ ನಂತರ ಯಾರು ಅನ್ನೋ ಪ್ರಶ್ನೆ ಈಗ ತುಂಬಾ ಸಮಯದಿಂದ ಜೋರಾಗಿ ಕೇಳಿ ಬರ್ತಾ ಇದೆ. 10 ವರ್ಷಗಳಿಗೂ ಹೆಚ್ಚು ಕಾಲ ರಾಷ್ಟ್ರವನ್ನ ಮುನ್ನಡೆಸಿರುವ ಪ್ರಧಾನಿ ಮೋದಿಯ 75ನೇ ಹುಟ್ಟುಹಬ್ಬ ಸಮೀಪ ಆಗ್ತಿರುವಾಗ ನರೇಂದ್ರ ಮೋದಿ ನಂತರ ಪ್ರಧಾನಿ ಅಭ್ಯರ್ಥಿಗಾಗಿ ಬಿಜೆಪಿಯ ಆಯ್ಕೆಗಳ ಬಗ್ಗೆ ಜನ ಯೋಚನೆ ಮಾಡ್ತಿರೋದು ಸಹಜ. ಮೋದಿಯ ಉತ್ತರಾಧಿಕಾರಿ ಆಗೋಕೆ ಗೃಹ ಮಂತ್ರಿ ಅಮಿತ್ ಶಾ ಮತ್ತು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆದಿತ್ಯನಾಥ್ ನಡುವೆ ಶೀತಲ ಸಮರ ನಡೆಯುತ್ತಿದೆ ಅಂತಾನೂ ಹೇಳಲಾಗ್ತಿದೆ. ಹೀಗಿರುವಾಗ ಇಂಡಿಯಾ ಟುಡೇ ಸಿ ವೋಟರ್ ಸಮೀಕ್ಷೆ ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಕೆ ಪ್ರಯತ್ನಿಸಿದೆ. ಪ್ರಧಾನಿ ಮೋದಿ ನಂತರ ಯಾರು ಬಿಜೆಪಿಯನ್ನ ಮುನ್ನಡೆಸಬೇಕು ಅನ್ನೋ ಪ್ರಶ್ನೆಗೆ ಜನ ಉತ್ತರ ನೀಡಿದ್ದಾರೆ. ಸಮೀಕ್ಷೆಯಲ್ಲಿ ಏನಿದೆ, ಯಾರಿಗೆಲ್ಲ ವೋಟ್ ಸಿಕ್ಕಿದೆ, ಯಾರ್ಯಾರನ್ನ ಎಷ್ಟೆಷ್ಟು ಜನ ಮೆಚ್ಚಿದ್ದಾರೆ ಎಲ್ಲವನ್ನ ತಿಳಿಸ್ತೀವಿ ಕೇಳಿ. ಸಮೀಕ್ಷೆ ಪ್ರಕಾರ 25% ಜನ ಅಮಿತ್ ಶಾ ಪ್ರಧಾನಿ ಮೋದಿಯ ನಂತರ ಬಿಜೆಪಿಯ ಪ್ರಧಾನಿ ಅಭ್ಯರ್ಥಿ ಆಗಬೇಕು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು 19% ಜನ ಆದಿತ್ಯನಾಥ್ ಮೋದಿಯ ನಂತರ ಬಿಜೆಪಿಯ ಪ್ರಧಾನಿ ಅಭ್ಯರ್ಥಿ ಆಗಬೇಕು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ನಿತಿನ್ ಗಡ್ಕರಿ ಅವರು ಪ್ರಧಾನಿ ಆಗಬೇಕು ಅಂತ ಅಭಿಪ್ರಾಯಪಟ್ಟೋರು ಇದ್ದಾರೆ. 13% ಜನ ಈ ರೀತಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಶಿವರಾಜ್ ಸಿಂಗ್ ಚೌಹಾಣ್ ಬಿಜೆಪಿಯ ಆಯ್ಕೆಯಾಗಿರಬೇಕು ಅಂತ ಹೇಳಿರೋರು ಇದ್ದಾರೆ. ಇವರಿಬ್ಬರಿಗೂ 5% ಜನರ ಮತ ಲಭಿಸಿದೆ. India Today mood of the nation survey ಒಂದು ವರ್ಷದಲ್ಲಿ 2 ಬಾರಿ ನಡೆಯುತ್ತೆ. ಈ ಸಮೀಕ್ಷೆ ದೇಶದಲ್ಲಿ ಯಾವ ರಾಜಕಾರಣಿಯ ಜನಪ್ರಿಯತೆ ಹೆಚ್ಚಾಗಿದೆ ಅಥವಾ ಕಡಿಮೆ ಆಗಿದೆ ಅನ್ನೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ಮಾಡುತ್ತೆ. ಇಂಡಿಯಾ ಟುಡೇ ಗ್ರೂಪ್ನ ಇತ್ತೀಚಿನ ಸಮೀಕ್ಷೆಯಲ್ಲಿ ಅಮಿತ್ ಶಾ ಮುಂಚೂಣಿಯಲ್ಲಿದ್ರು. ಅವರ 25% ಅನುಮೋದನೆ ರೇಟಿಂಗ್ ಫೆಬ್ರವರಿ 2024 ಮತ್ತು ಆಗಸ್ಟ್ 2023ರ ಹಿಂದಿನ ಸಮೀಕ್ಷೆಗಳಿಗಿಂತ ಕುಸಿತವನ್ನ ಸೂಚಿಸುತ್ತೆ. ಕಳೆದೆರಡು ಸಮೀಕ್ಷೆಗಳಲ್ಲಿ 28% ಮತ್ತು 29% ಜನ ಪ್ರಧಾನಿ ಮೋದಿಯ ಉತ್ತರಾಧಿಕಾರಿ ಆಗೋಕೆ ಬಿಜೆಪಿ ನಾಯಕರಲ್ಲಿ ಅಮಿತ್ ಶಾ ಅವರನ್ನೇ ಆಯ್ಕೆ ಮಾಡಿದ್ರು. India Today mood of the nation ಸಮೀಕ್ಷೆಯ ಆಗಸ್ಟ್ 2024ರ ಆವೃತ್ತಿಗೆ ದಕ್ಷಿಣ ಭಾರತದಿಂದ ಪ್ರತಿಕ್ರಿಯೆ ಕೊಟ್ಟವರಲ್ಲಿ 31%ಕ್ಕಿಂತ ಹೆಚ್ಚು ಜನ ಪ್ರಧಾನಿ ಮೋದಿಯವರ ನಂತರ ಬಿಜೆಪಿಯ ಪ್ರಧಾನಿ ಅಭ್ಯರ್ಥಿಯಾಗಿ ಅಮಿತ್ ಶಾ ಅತ್ಯುತ್ತಮ ಅಭ್ಯರ್ಥಿ ಅಂತ ನಂಬಿದ್ದಾರೆ ಅಂತ ವರದಿ ಬಹಿರಂಗಪಡಿಸಿದೆ. ಅಮಿತ್ ಶಾರಂತೇನೆ ಪ್ರಧಾನಿ ಮೋದಿ ಉತ್ತರಾಧಿಕಾರಿ ಆಗೋಕೆ ಆದಿತ್ಯನಾಥ್ರನ್ನ ಬೆಂಬಲಿಸೋ ಶೇಕಡವಾರು ಜನರ ಪ್ರಮಾಣ ಕೂಡ ಇಳಿಮುಖ ಆಗಿದೆ. ಆದಿತ್ಯನಾಥ್ ಅವರಿಗೆ ಬೆಂಬಲ ಆಗಸ್ಟ್ 2023ರಲ್ಲಿದ್ದ 25% ಮತ್ತು ಫೆಬ್ರವರಿ 2024ರಲ್ಲಿದ್ದ 24%ಕ್ಕಿಂತ ಕಡಿಮೆ ಆಗಿದೆ. ಸಮೀಕ್ಷೆಗೆ ಪ್ರತಿಕ್ರಿಯೆ ಕೊಟ್ಟವರಲ್ಲಿ ಕೇವಲ 19% ಜನರು ಈಗ ಅವರನ್ನ ಬಿಜೆಪಿಯೊಳಗೆ ಪಿಎಂ ಮೋದಿಗೆ ಸೂಕ್ತ ಉತ್ತರಾಧಿಕಾರಿ ಅಂತ ನೋಡ್ತಿದ್ದಾರೆ. ಪ್ರತಿಕ್ರಿಯೆ ಕೊಟ್ಟವರಲ್ಲಿ ಸುಮಾರು 13% ಮಂದಿ ನಿತಿನ್ ಗಡ್ಕರಿ ಅವರನ್ನ ಸಂಭಾವ್ಯ ಆಯ್ಕೆಯಾಗಿ ನೋಡ್ತಾರೆ. ಅಮಿತ್ ಶಾ ಮತ್ತು ಆದಿತ್ಯನಾಥ್ ಅವರ ರೇಟಿಂಗ್ ಕುಸಿತದಿಂದಾಗಿ ಲಾಭ ಗಳಿಸಿರೋರು ಯಾರು ಅನ್ನೋ ಪ್ರಶ್ನೆ ಸ್ವಾಭಾವಿಕವಾಗಿಯೇ ಬರುತ್ತೆ.
India Today mood of the nation ಸಮೀಕ್ಷೆ ರಾಜನಾಥ್ ಸಿಂಗ್ ಮತ್ತು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಪ್ರಧಾನಿ ನರೇಂದ್ರ ಮೋದಿಯವರ ಸಂಭಾವ್ಯ ಉತ್ತರಾಧಿಕಾರಿಗಳಾಗಿ ಜನಪ್ರಿಯತೆಯನ್ನ ಗಳಿಸಿದ್ದಾರೆ ಅಂತ ಸೂಚಿಸುತ್ತೆ. ರಾಜನಾಥ್ ಸಿಂಗ್ ಕಳೆದ ಬಾರಿಗಿಂತ ಸುಮಾರು 1.2% ಹೆಚ್ಚು ಜನರ ಮೆಚ್ಚುಗೆ ಗಳಿಸಿದ್ದಾರೆ. ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಜನಪ್ರಿಯತೆಯಲ್ಲಿ ಗಮನಾರ್ಹ ಜಿಗಿತ ಕಂಡುಬಂದಿದೆ. ಆಗಸ್ಟ್ 2023ರಲ್ಲಿ 2.9ರಷ್ಟು ಜನರು ಚೌಹಾಣ್ ಅವರನ್ನ ಆಯ್ಕೆ ಮಾಡಿದ್ರೆ ಈ ಸಂಖ್ಯೆ ಈ ಬಾರಿ 5.4%ಕ್ಕೆ ಏರಿದೆ. ಕೃಷಿ ಮಂತ್ರಿಯಾಗಿ ನೇಮಕಗೊಂಡ ಬಳಿಕ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಜನಪ್ರಿಯತೆಯಲ್ಲಿ ಗಣನೀಯ ಏರಿಕೆ ಕಂಡುಬಂದಿದೆ. ಇಂಡಿಯಾ ಟುಡೇನ ಮೂಡ್ ಆಫ್ the ನೇಷನ್ನ ಆಗಸ್ಟ್ 2024ರ ಸಮೀಕ್ಷೆಯನ್ನ ಜುಲೈ 15, 2024 ಮತ್ತು ಆಗಸ್ಟ್ 10, 2024ರ ನಡುವೆ ಸಿ ವೋಟರ್ ನಡೆಸಿದೆ. ಸಮೀಕ್ಷೆ ದೇಶದ ಎಲ್ಲ 543 ಲೋಕಸಭಾ ಕ್ಷೇತ್ರಗಳಲ್ಲಿ 40,591 ಜನರನ್ನ ಸಂದರ್ಶನ ಮಾಡಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.